ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಚಿಕ್ಕಮಗಳೂರು ಡಿಸ್ಟಿಕ್ಕು ತರೀಕೆರೆ ಊರಿನಿಂದ ಹುಂಜಗಳಾದ್ರೆ ಮಾರಾಟ ಮಾಡಕತ್ತಾರ. ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಇವ್ರ ಹತ್ರ ಸುಮಾರು ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು, ನಿಮಗೆ ಎಲ್ಲ ಥರದ ಕೋಳಿ ಹುಂಜ, ಪಟ್ಟ ಹುಂಜ, ಅದು ನಿಮಗೆ ಯಾವ ಥರ ಕೋಳಿ ಬೇಕಂದರೆ ಇವ್ರ ಕಡೆ ಸಿಗ್ತಾವ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸರಿನಾ? ನಿಮಗೆ ಗೊತ್ತಾಗುತ್ತೆ ಇವ್ರ ಹತ್ರ ಯಾವ ಯಾವ ಥರದ ಕೋಳಿ ಇದ್ದಾವೆ ಮತ್ತು ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೋಬೇಕಂತೇಳ್ಬಿಟ್ಟು. ಅರ್ಧಂಬರ್ಧ ಕಾಲ್ ಮಾಡಿಬಿಟ್ಟು ನನಗೆ ಫೋನ್ ಮಾಡಬೇಡಿ, ಅವ್ರಿಗೆ ಕಾಲ್ ಮಾಡಿರಿ. ಅವರ ಮೊಬೈಲ್ ನಂಬರ್ ತಗಡೆ ಇರುತ್ತಲ್ವ, ಅವ್ರಿಗೆ ಕಾಲ್ ಮಾಡಿರಿ, ಸರಿನಾ? ಇವ್ರಿಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಅರ್ಧಂಬರ್ಧ ನೋಡೋಕೆ ಹೋಗಬೇಡಿ. ಯಾಟೆ ಬಂದುಬಿಟ್ಟು ತುಂಬ ಇದ್ದಾವೆ, ಕೋಳಿ ಬಂದುಬಿಟ್ಟು ತುಂಬಾ ಇದ್ದಾವೆ ಮತ್ತು ಹುಂಜ ಕೂಡ ಇದ್ದಾವೆ. ಒಳ್ಳೆ ಒಳ್ಳೆ ಕಲರ್ ಆಗಿರ್ಬೋದು ಮತ್ತು ಒಳ್ಳೆ ಸೈಜ್ ಇರತಕ್ಕಂಥ ಹುಂಜ. ನಿಮಗೆ ರೇಟ್ ಬಂದುಬಿಟ್ಟು ಇಲ್ಲಿ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಏನಪ್ಪ ಅಂದರೆ ಒಂದಲ್ಲ ಎರಡಲ್ಲ, ತುಂಬ ಇದ್ದಾವೆ. ಅವರು ಹೇಳಿದ್ದಾರೆ, ಸರಿನಾ? ಅವ್ರು ಬಂದುಬಿಟ್ಟು ಅಣ್ಣ ವಿಡಿಯೋ ನೋಡಿಬಿಟ್ಟು ನಂಗೆ ಕಾಲ್ ಮಾಡಿದರೆ ಅವ್ರಿಗೆ ಯಾವುದು ಕೋಳಿ ಬೇಕಂದರೆ ಕೋಳಿ ರೇಟ್ ಹೇಳ್ತೀನಿ, ಹುಂಜ ಬೇಕಂದರೆ ಹುಂಜದ ರೇಟ್ ಹೇಳ್ತೀನಿ. ಅವ್ರಿಗೆ ಯಾವುದು ಇಷ್ಟ ಆಗುತ್ತಲ್ವ ಅದ್ರ ರೇಟ್ ಹೇಳ್ತೀನಿ ಅಣ್ಣ. ಇಲ್ಲಿ ತುಂಬ ಇದ್ದಾವೆ, ನಾನು ನಿಮಗೆ ರೇಟ್ ಹೇಳಿದ್ರೆ ಗೊತ್ತಾಗಲ್ಲ. ಅವರು ವಿಡಿಯೋ ನೋಡಿಬಿಟ್ಟು ಕಾಲ್ ಮಾಡಿದರೆ ಅವ್ರಿಗೆ ಹುಂಜ ಬೇಕಾ ಅಥವಾ ಕೋಳಿ ಬೇಕಾ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದ್ರದ್ದು ನಾನು ರೇಟ್ ಹೇಳ್ತೀನಿ ಅಣ್ಣ, ನನಗೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಡೈರೆಕ್ಟಾಗಿ ನೀವೇ ಹೋಗಿ ನೋಡಿ ತೊಗೋಬೋದಂತ ಅವ್ರ ಹತ್ರ. ಸರಿ, ನಾವು ಊರು ಬಂದುಬಿಟ್ಟು ತರೀಕೆರೆ ಅಂತೆ, ಡಿಸ್ಟಿಕ್ ಬಂದುಬಿಟ್ಟು ಚಿಕ್ಕಮಗಳೂರು ಅಂತ ಹೇಳಿದ್ದಾರೆ. ಅವ್ರ ಹೆಸ್ರು ಹೇಳೋದು ಅಣ್ಣವ್ರು ಮರ್ತು ಬಿಟ್ಟಿದ್ದಾರೆ. ನೋಡಿರಿ, ಯಾರಾದರೂ ಬೇಕಿದ್ದವರು ಹೋಗ್ರಿ, ಸರಿನಾ? ತುಂಬ ಅಂದರೆ ತುಂಬಾ ಇದ್ದಾವೆ, ಹೋಗ್ರಿ, ನೀವೇ ಹೋಗ್ರಿ ನೋಡಿರಿ, ಅಲ್ಲಿ ಹೋಗ್ಬಿಟ್ಟು ನೋಡಿರಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತಲ್ವ ಅದು ಯಾಟೆ ಆಗಿರ್ಬೋದು, ಹುಂಜ ಆಗಿರ್ಬೋದು, ತೊಗೊಳ್ರಿ, ಸರಿನಾ? ರೇಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇದರಲ್ಲಿ ತುಂಬ ಇದ್ದಾವೆ. ನೀವು ವೀಡಿಯೋ ನೋಡೋಕತ್ತೀರಲ್ವ, ವೀಡಿಯೋದಲ್ಲಿ ತುಂಬ ಇದ್ದಾವೆ. ಬಟ್ ವೀಡಿಯೋದಲ್ಲಿ ಒಂಥರ ಇರುತ್ತೆ, ಬಟ್ ನೀವು ಮುಂದೆ ನೋಡಿದ್ರೆ ಒಂಥರ ಇರುತ್ತೆ. ದಯವಿಟ್ಟು ಯಾರಾದರೂ ತೊಗೋಬೇಕು ಅನ್ನೋರಿದ್ದರೆ ಅವರು ಅವ್ರ ಊರಿಗೆ ಹೋಗ್ರಿ, ಅವ್ರ ನಂಬರ್ ಇರುತ್ತಲ್ವ, ಕಳ್ಬಿಟ್ಟು ಊರಿಗೆ ಹೋಗ್ರಿ, ನಿಮ್ಗೆ ಹೋಗಿ ನೋಡಿರಿ, ನಿಮ್ಗೆ ಅಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅಲ್ಲೇ ಎಲ್ಲ ರೊಕ್ಕ ಎಲ್ಲ ಮಾತಾಡ್ಬಿಟ್ಟು ರೊಕ್ಕ ಅಲ್ಲೇ ಕೊಟ್ಟು ನಿಮ್ಗೆ ಯಾವ್ದು ಹುಂಜ ಅಥವಾ ಕೋಳಿ ಇಷ್ಟ ಆಗುತ್ತೋ ಹಿಡ್ಕೊಂಬರ್ರಿ ಅಂತ ಹೇಳಿದ್ದಾರೆ ನೋಡಿ. ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಮಾಡಿಕೊಡ್ತಾರೆ ಅಂತೆ ನೋಡಿರಿ. ಯಾರಾದರೂ ಬೇಕಿದ್ದವರು ಎಲ್ಲ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ನೀವು ಕೋಳಿನಾಗಲಿ ಹುಂಜನಾಗಲಿ ತೊಗೊಳ್ರಿ. ದಯವಿಟ್ಟು ಯಾರು ಮೋಸ ಹೋಗೋಕೆ ಹೋಗಬೇಡಿ, ಸರಿನಾ? ಮತ್ತೊಮ್ಮೆ ಹೇಳಕತ್ತೀನಿ, ಯಾರು ಮೋಸ ಹೋಗಬೇಡಿ. ನೀವು ಹೋಗ್ರಿ, ಸರಿನಾ? ನೀವು ಅಲ್ಲಿ ಹೋಗಿ ನೋಡಿ ತೊಗೋರಿ, ನಿಮ್ಗೆ ಯಾವ್ದು ಬೇಕು ಅದು ತೊಗೋರಿ, ಅಲ್ಲೇ ನೀವು ರೊಕ್ಕ ಕೊಟ್ಟು ತೊಗೋರಿ. ದಯವಿಟ್ಟು ನಿಮಗೆ ಫೋಟೋದಲ್ಲೂ ಒಂಥರ ಇರುತ್ತೆ, ಆಚೆ ಒಂಥರ ಇರುತ್ತೆ. ದಯವಿಟ್ಟು ನೀವು ನಿಮ್ಗೆ ಅನಿಸ್ಬಾರ್ದಲ್ವ ನಾವು ಮೋಸ ಹೋದ್ವಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನೀವು ಮುಂದೆ ಹೋಗ್ರಿ, ನೋಡಿರಿ, ಇಷ್ಟ ಆದರೆ ತೊಗೊಂಬರ್ರಿ, ಇಲ್ಲಾಂದರೆ ಇಲ್ಲ. ಆ ಥರ ಅವ್ರ ನಂಬರ್ ಬಂದುಬಿಟ್ಟು ತಾಡೆ ಇರುತ್ತೆ. ಯಾರಾದರೂ ಬೇಕಿದ್ದವ್ರು ಮಾತ್ರ ಕಾಲ್ ಮಾಡಿರಿ, ಟೈಮ್ ಪಾಸ್ಗೆಲ್ಲ.